ನಮಸ್ಕಾರ ವೀಕ್ಷಕರೇ, ಅಖಾಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ವಂಡಾರು. ನಾನೀಗ ನಿಂತಿರುವಂತ ಜಾಗ ಕರ್ನಾಟಕಕ್ಕೆ 4 ಮುಖ್ಯಮಂತ್ರಿಗಳನ್ನ ಕೊಟ್ಟಂತ shivamogga ಜಿಲ್ಲೆಯಲ್ಲಿ. shivamogga lok sabha ಕ್ಷೇತ್ರದಲ್ಲಿ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಬಿಜೆಪಿಯಿಂದ BY Raghavendra, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಪುತ್ರ, ಹಾಗೇನೆ ಕಾಂಗ್ರೆಸ್ನಿಂದ ಗೀತಾ ಶಿವರಾಜ್ ಕುಮಾರ್, ಇನ್ನುಳಿದಂತೆ ಈಶ್ವರಪ್ಪನವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. shivamogga lok sabha ಕ್ಷೇತ್ರದಲ್ಲಿ ಮತದಾರರ ನಾಡಿ ಮಿಡಿತ ಹೇಗಿದೆ, ಯಾವ ಪಕ್ಷದ ಪರವಾಗಿ ಅವರು ತಮ್ಮ ಹಕ್ಕನ್ನ ಚಲಾಯಿಸ್ತಾರೆ, ಮತದಾರರನ್ನ ಮಾತನಾಡಿಸ್ತಾ ಹೋಗೋಣ ಬನ್ನಿ.
ನಾವು ನೋಡ್ಬೇಕು ಅಲ್ಲಿ ಹೋಗಿ.
ಇನ್ನು ಡಿಸೈಡ್ ಮಾಡಿಲ್ಲ ಯಾವ ಪಾರ್ಟಿ, ಕಾಂಗ್ರೆಸ್ಗ, ಬಿಜೆಪಿಗ ಅಥವಾ ಈಶ್ವರಪ್ಪನವ್ರಿಗ?
ಇಲ್ಲ ಇಲ್ಲ, ಅದೆಲ್ಲ ಹೇಳ್ಬಾರ್ದಲ್ವಾ, ಹೇಳ್ಬಾರ್ದಲ್ಲ.
ಪರ್ಸನಲ್ ನಿಮ್ಮ ಆಯ್ಕೆ ಅಂದ್ರೆ ಈಗ ನಿಮ್ಮ ಮೋದಿ ಆಡಳಿತ ಇಷ್ಟ ಕೊಡ್ತಾ?
ಹಾಂ,
ಮೋದಿ ಆಡಳಿತ ಇಷ್ಟ ಆಯ್ತಾ?
ಹಾಂ, ಪರವಾಗಿಲ್ಲ.
ಪರವಾಗಿಲ್ಲ. ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ಇಷ್ಟ ಆಯ್ತಾ?
ಹ್ಞೂ, ಇಷ್ಟ ಆಯ್ತು ಅವ್ರದ್ದು.
ಇಷ್ಟ ಆಯ್ತು.
ಹ್ಞೂ.
ಈ ಸಲ ಯಾರಿಗೆ ಓಟ್ ಹಾಕ್ಬೇಕಂತ ತೀರ್ಮಾನ ಮಾಡಿದೀರಾ?
ನೋಡೋದು ಯಾವುದಕ್ಕೆ ಅಂತ ನೋಡ್ಬೇಕು.
ನೋಡ್ಬೇಕಷ್ಟೇ, ಇನ್ನ ಯಾವುದು ಪಾರ್ಟಿ ಅಂತ ಡಿಸೈಡ್ ಆಗಿಲ್ಲ. ರಾಘವೇಂದ್ರ ಇದ್ದಾರೆ, ಯಡಿಯೂರಪ್ಪನವ್ರ ಮಗ, ಗೀತಾ ಶಿವರಾಜ್ ಕುಮಾರ್ ಇದ್ದಾರೆ, ಹಾಗೆಯೇ ಈಶ್ವರಪ್ಪನವರು. ನಿಮ್ಮ ಆಯ್ಕೆ ಯಾರಾಗಿರಬಹುದು? ಮೂರು ಜನದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಯಾವ್ದು ನೋಡೋದು, ಇನ್ನೂ ಟೈಮ್ ಇದೆಯಲ್ಲ, ನೋಡೋಣ ಅಂತ.
ನೋಡೋದಂತ. ಈಗ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಖುಷಿ ಕೊಡ್ತಾ?
ಖುಷಿ ಕೊಟ್ಟಿದ್ದು ನಮಗೇನು ಕೊಟ್ಟಿಲ್ಲ, ನಮಗೇನು ಬರ್ತಾ ಇಲ್ಲ.
2000 ರೂಪಾಯಿ ಬರ್ತಿಲ್ಲ ನಿಮ್ಗೆ? ಬರ್ತಾ ಇಲ್ಲ.
ಹಾಂ,
ನೀವು ಫ್ರೀ ಬಸ್ಸಲ್ಲಿ ಓಡಾಡ್ತೀರಾ ಮೇಡಮ್?
ಫ್ರೀ ಬಸ್ಸಲ್ಲಿ ಓಡಾಡ್ತೀವಿ.
ಓಡಾಡ್ತೀರಾ? ಮೋದಿ ಆಡಳಿತದ ಬಗ್ಗೆ ಖುಷಿ ಕೊಡ್ತಾ ನಿಮಗೆ?
ಏನಿಲ್ಲ.
ಖುಷಿ ಕೊಡ್ತಾ. ಎಲ್ಲಿಯವರು ಮೇಡಮ್ ನೀವು? Shivamogga local, Thirthahalli ಅವರು.
ನಮ್ಮ shivamogga Thirthahalli ತಳ್ಳರು Shivamogga Police ಡಿಪಾರ್ಟ್ಮೆಂಟಲ್ಲಿದ್ದಾರೆ.
okay. Yes madam, ನಿಮ್ಗೆ ಸಹಾಯ ಆಗ್ತಾ ಇದೆ ಸರ್ಕಾರದಿಂದ?
ಆಗ್ತಾಯಿದೆ,
ಆಗ್ತಾ ಇದೆ, ಸವಲತ್ತುಗಳೆಲ್ಲ ಬರ್ತಾ ಇದೆ.
ಬರ್ತಾರೆ.
ನಿಮ್ಮ ಮತ ಯಾರಿಗೆ ಮೇಡಮ್ ಹೇಳ್ಬೋದಾ?
ನಾವು ಅವತ್ತಿನ ದಿನನೇ ಹೇಳೋದು.
ಆವತ್ತಿನ ದಿವಸನೇ ಹೇಳೋದು. ಈ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು 2000 ರೂಪಾಯಿ ಕೊಡ್ತಾರಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಮೇಡಮ್?
ಒಳ್ಳೇದಾಗತ್ತೆ.
ಒಳ್ಳೇದಾಗ್ತಿದೆ. ಮೋದಿ ಸರ್ಕಾರದ ಬಗ್ಗೆ ಕೇಂದ್ರದಲ್ಲಿ
ಒಳ್ಳೇದಿದೆ.
ಏನಿಲ್ಲ. ಇಲ್ಲಿ BY Raghavendra, Eshwarappa, Geetha Shivaraj Kumar ಈ ಮೂವರು ಅಭ್ಯರ್ಥಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಎಲ್ಲರೂ ಒಳ್ಳೆಯವರೇ.
ಎಲ್ಲರೂ ಒಳ್ಳೆಯವರೇ, ಹಾಗಾಗಿ ವೋಟ್ ಮಾತ್ರ ಪರ್ಸನಲ್.
ಹ್ಞೂ,
ಹಾಗಾದ್ರೆ ಬಿಸಿಲು ಉಂಟಾ ಸರ್ shivamogga ದಲ್ಲಿ?
ಪರ್ಸ್ನಲ್.
ಬಿಸಿಲು ಜಾಸ್ತಿ ಭಾಳ ಇದೆ.
ಎಲೆಕ್ಷನ್
ಎಲೆಕ್ಷನ್ನೂ ಇದೆ, ಅದೇ ಥರ ಬಿಸಿ ಏರ್ತಾ ಇದೆ.
ಇಲ್ಲೆಲ್ಲ ಬಂದಿದ್ದಾರಾ ಸರ್ ಪ್ರಚಾರಕ್ಕೆ?
ಇನ್ನೂ ಬಂದಿಲ್ಲ, ಇದರೊಳಗಡೆ ಬಂದಿಲ್ಲ, ನಮ್ಮ ಸ್ಟ್ಯಾಂಡ್ ಒಳಗಡೆ ಬಂದಿಲ್ಲ ಯಾರೂ.
ಬಸ್ ಸ್ಟ್ಯಾಂಡ್ ಒಳಗಡೆ ಬಂದಿಲ್ಲ. ಅಭ್ಯರ್ಥಿಗಳು ಸರ್
ಅಭ್ಯರ್ಥಿ ನಮ್ಮ ರಾಘವೇಂದ್ರ BJPನೇ.
ಬಿಜೆಪಿನೇ.
ಹೌದು,
ಯಾಕೆ ಸರ್ ಯಡಿಯೂರಪ್ಪ ಮಗ ಅಂತನಾ ಅಥವಾ ರಾಘವೇಂದ್ರ ಅವರ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ?
ನೀವೇ ನೋಡೋ ಮಾರ್ರೆ, shivamogga ತುಂಬ ಕಾಣತ್ತೆ. ಯಾರು ನೋಡ್ಬೇಕು ನಮಗೆ, ಯಾರು ಹೇಳೋದೇ ಬೇಡ. ಅಭಿವೃದ್ಧಿ ಕಾರ್ಯ, ನಮ್ಮ ಹಿಂದುತ್ವ ಉಳಿಬೇಕು. ಹಾಗಾಗಿ ನಾವು BJPಗೆ ಓಟ್ ಹಾಕೋದು.
shivamogga ದಲ್ಲಿ ಸಿಕ್ಕಾಪಟ್ಟೆ ಅಭಿವೃದ್ಧಿ ಕಾರ್ಯ ಆಗಿದೆ ಬಿಜೆಪಿಯಿಂದ.
ಸರ್, ಈಗ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನಮಗೆ ಸಾರಿಗೆ ಸಂಸ್ಥೆ ಇದ್ದರೆ ನಮ್ಗೆ ಅಷ್ಟಿಗೂ ಲಾಸ್ ಆಗಿದೆ, ಭಾಳ ಲಾಸ್ ಆಗಿದೆ. ನಾವು ಇದರಲ್ಲೇ ದುಡ್ಕೊಂಡು ತಿನ್ನೋರು ಏಜೆಂಟ್ರುಗಳು. ಇಲ್ಲಿ ಜನನೇ ಬರಲ್ಲ, ಅಲ್ಲಿ ಫ್ರೀ ಹೋಗ್ಬಿಡ್ತಾರೆ. ನಾವು ಸಂಸಾರ ನಡೆಸೋದೇ ಕಷ್ಟ ಆಗ್ಬಿಟ್ಟಿದೆ.
ಕಷ್ಟ ಆಗಿದೆ.
ಸಂಸಾರ ನಡೆಸೋದೇ ಕಷ್ಟ ಆಗಿದೆ.
ಸರ್, ಈ ಫ್ರೀ ಬಸ್ ಬರೋದಕ್ಕಿಂತ ಮುಂಚೆ ಹಾಗೇನೆ ಫ್ರೀ ಬಸ್ ಬಂದ ಮೇಲೆ ಎಷ್ಟು ಹೊಡೆತ ಬಿದ್ದಿದೆ ಸರ್ ನಿಮಗೆ?
ಭಾಳ ಹೊಡ್ತಾ ಬಿದ್ದಿದೆ ಸರ್, ಅರ್ಧಕ್ಕರ್ಧ ಹೊಡೆದ ಬಿಟ್ಟಿದೆ. ಅರ್ಧಕ್ಕರ್ಧ ಬಿಟ್ಟು ಬಸ್ಗಳು ಕೆಲವು ನಿಂತು ಬಿಟ್ಟಿದೆ. ಬಸ್ಸೇ ಓನರ್ಸ್ ನಿಂತ ಬಸ್ಗಳು ನಿಂತಿದ್ದಾವೆ ಕೆಲವು ಭಾಳ ಬಸ್.
ಕೇಳ್ಪಟ್ಟೆ ಸರ್, ಮಲೆನಾಡಿನ ಕೆಲವೊಂದಿಷ್ಟು ಪ್ರಮುಖ ಸಾರಿಗೆ ಸಂಸ್ಥೆಗಳು ಶಟರ್ ಇಳಿಯುವಂತ ಪರಿಸ್ಥಿತಿಗೆ ಬಂದಿವೆ, ಕೆಲವೊಂದಿಷ್ಟುಗಳು ನಿಂತೇ ಬಿಟ್ಟಿವೆ ಅಂತ.
ಬಂದಿದೆ, ಹೌದು
ಅದ್ರ ಬಗ್ಗೆ ಸರ್?
ಹೌದು ಹೌದು. ಅದು ಏನು ಮಾಡೋಕ್ಕಾಗ ಸರ್, ಈ ಥರ ಫುಲ್ಲು ಫ್ರೀ ಕೊಟ್ಟರೆ ನಾವು ಡೀಸೆಲ್ ಹಾಕಿ ಓಡ್ಸೋದು ಹೆಂಗೆ? ಆಗ ಕಷ್ಟ ಇದೆ. ಆಮೇಲೆ ಸಂಬಳ ಕೊಡೋದು ಕೆಲಸಗಾರರಿಗೆ ಸಾರಿಗೆ. ಈಗ ಒಂದು ಬಸ್ ಇದ್ದರೆ ಒಂದು 20 ಜನ ಕೆಲಸ ಇದೆ, ಹೌದಾ?
ಹೌದು.
20 ಜನ ಕೆಲಸ, ಕಂಡಕ್ಟ್ರು, ಕ್ಲೀನರು, ಮೆಕ್ಯಾನಿಕ್ಕು, ಗ್ಲಾಸು ಪ್ರತಿಯೊಬ್ಬರಿಗೂ ಇದೆ. ಒಟ್ಟಿಗೂ ಹೊಟ್ಟೆ ಹೊಡೆದ ಮೇಲೆ ಹೊಡೆದಂಗೆ ಆಯಿತು, ದುಡಿಮೆನೇ ಆಗಲ್ಲ.
ಸರ್, ಈಶ್ವರಪ್ಪನವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾವು ಪಕ್ಷ ಇಲ್ಲಿ ಅವ್ರು ಯಾರೇನು
ಅಷ್ಟೇ. ಈಗ ಅಭಿವೃದ್ಧಿ ಕಾರ್ಯ ಸಿಕ್ಕಾಪಟ್ಟೆ ಆಗಿದೆ ಶಿವಮೊಗ್ಗದಲ್ಲಿ, ಇನ್ನೂ ಆಗತ್ತೆ.
ಆಗಿದೆ ಆಗಿದೆ ಆಗಿದೆ, ಇನ್ನೂ ಆಗತ್ತೆ. ಹಾಂ, ಗೆಲ್ತಾರೆ ಸರ್, ಸಾಧ್ಯ ಇಲ್ಲ ಸರ್.
ಗೆಲ್ತಾರೆ ರಾಘವೇಂದ್ರ ಈ ಸಲ, ಯಾರು ಪೈಪೋಟಿ ಕೊಡೋಕೆ ಸಾಧ್ಯನೇ ಇಲ್ಲ. ಎಲೆಕ್ಷನ್ ಪ್ರಚಾರ ಕಾವು ಎಲ್ಲ ಹೆಂಗಿದೆ ಸರ್?
ಚೆನ್ನಾಗಿದೆ, ಜೋರಾಗಿದೆ.
ಜೋರಾಗಿದೆ.
ಹೌದು, ನಮ್ಮದು BJPಗೆ.
ನಿಮ್ ಬೆಂಬಲ ಯಾವ ಪಕ್ಷಕ್ಕೆ ಸರ್? ಬಿಜೆಪಿಗೆ.
ಹೌದು.
ಯಾಕೆ ಸರ್, ಯಡಿಯೂರಪ್ಪ ಅವರ ಮಗ ರಾಘವೇಂದ್ರ ಅಂತನಾ ಅಥವಾ ಪಕ್ಷ ನೋಡಿನ?
ಅಲ್ಲ, ಈ shivamogga ಅಭಿವೃದ್ಧಿ ನೋಡಿ ಈಗ ನಾವು ನಿಂತಿರೋ ಜಾಗನೇ ಯಡಿಯೂರಪ್ಪನವರಿಂದ ಅಭಿವೃದ್ಧಿ ಆಗಿ ಇವತ್ತು ನಾವು ನಿಲ್ಲಿಕ್ಕೆ ಒಂದು ನೆಲೆ ಆಗಿದೆ. ಈ ಜಾಗದಲ್ಲಿ ನಾವು ಕೆಲಸ ಮಾಡ್ತಾ ಇರೋದು ಅವ್ರನ್ನ ಕೊಟ್ಟಂಥ ಕೊಡುಗೆ ಇದು. ಅವರ ಅಭಿವೃದ್ಧಿ ಕಾರ್ಯ ನೋಡಿ ಮೆಚ್ಚಿ ನಾವು BJP ಪಕ್ಷಕ್ಕೆ ಓಟ್ ಹಾಕ್ತಾ ಇದ್ದೇವೆ.
ಸರ್, ಇನ್ನು ಗೀತಾ ಶಿವರಾಜ್ಕುಮಾರ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಅವರು ಕಡೆಸರಿ ಬಂದು ಇಲೆಕ್ಷನ್ನಿಗೆ ಬಂದರು, ಗೆದ್ದರು, ಸೋತರು, ಹೋದರು. ಹೋದವ್ರು ಮತ್ತೆ ಬಂದಿದ್ದು ಇವಾಗ ಮುಖ ತೋರಿಸ್ಲಿಕ್ಕೆ. ಇದುವರೆಗೆ ಅವ್ರು ಯಾರು ಅನ್ನೋದು ನಾವು ನೋಡಲಿಲ್ಲ. ಸೋತ ನಂತರ ಹೋದರು, ಮತ್ತೀಗ ಮತ್ತೆ ಪುನಃ ಇಲೆಕ್ಷನಿಗೆ ಬಂದಿದ್ದಾರೆ ಅಷ್ಟೇ.
ಪೈಪೋಟಿ ಕೊಡ್ತಾರಾ ಸರ್ ರಾಘವೇಂದ್ರ ಅವರಿಗೆ?
ರಾಘವೇಂದ್ರ ಅವರಿಗೆ ಯಾವ ರೀತಿಯೂ ಪೈಪೋಟಿ ಕೊಡ್ಲಿಕ್ಕೆ ಆಗೋದಿಲ್ಲ ಅವ್ರ ಹತ್ರ.
ಈಶ್ವರಪ್ಪನವ್ರ ಸ್ಪರ್ಧೆ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಈಶ್ವರಪ್ಪನ ಸ್ಪರ್ಧೆ ಅದರಲ್ಲಿ ಲೆಕ್ಕಕ್ಕೆ ಇಲ್ಲ, ಇಲ್ಲ.
ಲೆಕ್ಕಕ್ಕೆ ಇಲ್ಲ.
ಹೌದು, ಗೆಲ್ತಾರೆ.
ರಾಘವೇಂದ್ರ ಗೆಲ್ತಾರೆ. ಗ್ಯಾರಂಟಿ ಯೋಜನೆಗಳು ಸರ್, ಶಕ್ತಿ ಯೋಜನೆ ಬಂದ ಮೇಲೆ ಹೊಡೆತ ಬಿದ್ದಿದೆಯಾ ನಿಮ್ಗೆ?
ಶಕ್ತಿ ಯೋಜನೆ ಬಂದು ಎಲ್ಲರನ್ನ ಹಾಳು ಮಾಡಿದ ಹೊರತು ಯಾರಿಗೂ ಒಳ್ಳೇದಂತೂ ಮಾಡಲಿಲ್ಲ, ಆಗಿಲ್ಲ.
ಒಳ್ಳೇದಾಗಿಲ್ಲ.
ಹೌದು,
ಕಷ್ಟ ಅನುಭವಿಸ್ತಿದ್ದೀರಾ ಸರ್ ಈಗ?
ಎಲ್ಲರೂ ಕಷ್ಟ ಅನುಭವಿಸ್ತಿದ್ದಾರೆ. ಎಲ್ಲ ಸಾರಿಗೆಯಿಂದ ಹಿಡಿದು ಪ್ರತಿಯೊಂದು ಇದು ನಷ್ಟ ಅನುಭವಿಸ್ತಾ ಇದೆ.
ಬಸ್ಸೆಲ್ಲ ಖಾಲಿ ಓಡಾಡ್ತಿದ್ಯಾ ಸರ್?
ಬಸ್ ಖಾಲಿ ಓಡಾಡ್ತಿದೆ. ಬಸ್ ಸಾಹುಕಾರಗಳು ಅವರು ಸತ್
ಗಾಡಿಯನ್ನು ಓಡಿಸೋದ್ರಿಂದ ಅವ್ರ ಸ್ವಂತ ದುಡ್ಡು ತಂದು ಹಾಕಿ ಓಡಿಸ್.
ಇದ್ದಾರೆ.
ಓಕೆ, ಈ ಬಾರಿ ಎಲೆಕ್ಷನ್ ಅಲ್ಲಿ ನಿಮ್ಮ ಆಯ್ಕೆ ಯಾರಿಗೆ ಬೆಂಬಲವನ್ನು ಸೂಚಿಸ್ತೀರಾ ಮೇಡಮ್?
ನೋಡಬೇಕು.
ನೋಡ್ಬೇಕು, ಇನ್ನೂ ಡಿಸೈಡ್ ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಹಾಗೇನೆ ಪ್ರಧಾನಿ ನರೇಂದ್ರ ಮೋದಿ ಅವರ ಆಡಳಿತ, ಯಾವ್ದು ಇಷ್ಟ ಆಯ್ತು ನಿಮ್ಗೆ?
ನರೇಂದ್ರ ಮೋದಿ.
ನರೇಂದ್ರ ಮೋದಿ ಅವರ ಆಡಳಿತ ಇಷ್ಟ ಆಯ್ತು. BY Raghavendra ಅವ್ರ ಬಗ್ಗೆ ಗೊತ್ತಾ ಮೇಡಮ್? ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಯಡಿಯೂರಪ್ಪನವ್ರ ಮಗ, ಕಳೆದ ಹಿಂದೆ ಬಾರಿ ಸಂಸದರಾಗಿದ್ರು. ಅವರ ಅಭಿವೃದ್ಧಿ ಕೆಲಸಗಳ ಬಗ್ಗೆ ನಿಮ್ಗೆ ಗೊತ್ತಿದೆಯಾ? ಅಷ್ಟೇನು ಗೊತ್ತಿಲ್ಲ, ಬಟ್ ಮೋದಿ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಗೊತ್ತಿದೆ. ಈ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು, ಫ್ರೀ ಬಸ್ ಎಲ್ಲ ಬಿಟ್ಟಿದ್ದಾರೆ, ಇದರ ಸಹಾಯ ಆಗ್ತಿದೆಯಾ ನಿಮ್ಗೆ?
ಆಗ್ತಿದೆ. ಅದೇ ಅದನ್ನೇ ಎಜುಕೇಷನಿಗೆ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಎಜುಕೇಶನ್ ಕೊಡಬೇಕಿತ್ತು. ನೀವು ಓದ್ತಾ ಇದ್ದೀರಾ? ಏನು ಓದ್ತಾ ಇದ್ದೀರಾ?
ಇಂಜಿನಿಯರಿಂಗ್.
ಇಂಜಿನಿಯರಿಂಗ್ ಮಾಡ್ತೀರಾ ಇಲ್ಲೇ ಶಿವಮೊಗ್ಗದಲ್ಲಿ?
ಅಲ್ಲ, ದಾವಣಗೆರೆ.
ದಾವಣಗೆರೆಯಲ್ಲಿ. ಮೇಡಮ್, ಈಗ ಯಾವುದೇ ಸರ್ಕಾರ ಬರಲಿ, ವಿದ್ಯಾರ್ಥಿಗಳಿಗೆ ಏನಾಗಬೇಕು ಅಂತ ಕೇಳ್ಕೊಳ್ತೀರಾ ನೀವು?
ಸ್ಕಾಲರ್ಶಿಪ್ಸ್ ಸಿಗಬೇಕು, ಕಷ್ಟ ಇದ್ದವ್ರು ಓದೋ ಥರ ಆಗಬೇಕು,
ಸ್ಕಾಲರ್ಶಿಪ್ ಬೇಕು, ಏನು ಇಂಜಿನಿಯರಿಂಗ್ ಆಗಿರ್ಬೋದು, ಬೇರೆ ಬೇರೆ ಟೆಕ್ನಾಲಜೀಸ್ ಕಾಲೇಜ್ಗಳಾಗಿರ್ಬೋದು, ಇಲ್ಲಿ ಎಲ್ಲ ಯಾವ ರೀತಿ ಫೆಸಿಲಿಟೀಸ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಎಜುಕೇಷನ್ ಇನ್ನೂ ಚೆನ್ನಾಗಾಗಬೇಕು ಅಂತ.
ಇನ್ನೂ ಚೆನ್ನಾಗಾಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ? Thank you. ನಿಮ್ಮ ಹೆಸರು?
ವರ್ಷಿಣಿ.
ವರ್ಷಿಣಿ. ಫಸ್ಟ್ ಓಟ್ ನಿಮ್ದಿದು? ಫಸ್ಟ್ ಕಂಗ್ರ್ಯಾಚುಲೇಷನ್, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ, ಓಕೆನಾ?
ಇನ್ನೂ ಡಿಸೈಡ್ ಮಾಡಿಲ್ಲ.
ಯಾಕೆ ಮೇಡಮ್ ಎಲೆಕ್ಷನ್ ಹತ್ರ ಬರ್ತಿದೆ, ಇನ್ನೂ ಡಿಸೈಡ್ ಮಾಡಿಲ್ಲ ಅಂತೇಳಿ?
ಯಾಕೆ ಅಂದರೆ ಬ್ಯಾಕ್ಗ್ರೌಂಡ್ ಇಷ್ಟು ದಿನ ಎಲ್ಲ ಸರ್ಕಾರದ ಎಲ್ಲ ಗೌರ್ನಮೆಂಟು ನೋಡಿದ್ಮೇಲೆ ಯಾರಿಗೆ ಓಟ್ ಹಾಕಬೇಕು ಯಾರಿಗೆ ಬೇಡ ಅನ್ನೋದು ಸ್ವಲ್ಪ ಕನ್ಫ್ಯೂಷನಲ್ಲಿದ್ದೀನಿ.
ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಮಾಡ್ತಾ ಇದ್ದೀರಾ?
ಯಾ,
BY Raghavendra ಯಡಿಯೂರಪ್ಪನವರ ಮಗ, ಗೀತಾ ಶಿವರಾಜ್ಕುಮಾರ್ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಿದ್ದಾರೆ, ಹಾಗೇನೆ ಈಶ್ವರಪ್ಪನವರ ಸ್ಪರ್ಧೆ. ಈ ಮೂವರ ಬಗ್ಗೆ ನಿಮ್ಮ ಅಭಿಪ್ರಾಯ?
I don't know.
You don't know. Okay, Congress ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಗ್ಯಾರಂಟಿ ಯೋಜನೆ ಅಂತ ಅಂದರೆ ಯೂಸ್ಫುಲ್ ಅಂತೂ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಅಷ್ಟೊಂದು ನೆಸೆಸಿಟಿ ಇರಲಿಲ್ಲ ಅನ್ಕೋತೀನಿ. ಈ ಇಯರ್ ಕೊಟ್ಟಿರೋದ್ರಲ್ಲಿ ಸಮ್ ಥಿಂಗ್ಸ್ ನೆಸೆಸಿಟಿ ಇರಲಿಲ್ಲ. ಬಟ್ ಓಕೆ, ತುಂಬ ಕೆಲವು ಜನಕ್ಕೆ ಯೂಸ್ಫುಲ್ ಆಗಿದೆ ಆ್ಯಂಡ್ ಬಡ ಜನಕ್ಕೆ ಸ್ವಲ್ಪ ಹೆಲ್ಪ್ ಆಗಿದೆ. That's why as an kindly hearted ಇಷ್ಟ ಆಗುತ್ತೆ. ಆದ್ರೂ ನಮ್ಮ ದೇಶದ ಎಕನಾಮಿಕ್ ಸ್ಟೇಟಸ್ನ ನೋಡಿಬಿಟ್ಟು ಯೋಚನೆ ಮಾಡಬೇಕಲ್ವ, that's why ಏನು ಹೋಲ್ಡಿಂಗ್ ಎಲ್ಲದನ್ನು ಯೋಚನೆ ಮಾಡಿ ಸಿಗೋಂಥ ಒಂದು ಅವಕಾಶನ ಚೆನ್ನಾಗಿ ಉಪಯೋಗಿಸ್ಕೊಳ್ಳೋಣ ಅಂತ.
ಮೇಡಮ್, ಈಗ ಪ್ರಧಾನಿ ನರೇಂದ್ರ ಮೋದಿ ಅವರ 10 ವರ್ಷದ ಆಡಳಿತ ನಿಮ್ಗೆ ಖುಷಿ ಕೊಡ್ತಾ?
ಖುಷಿ, ಬಟ್ ನಮಗಂತೂ ಯಾವುದ್ರಲ್ಲೂ ನಂಗೆ ಯುಟಿಲೈಸ್ ಅಂತೂ ಆಗಿಲ್ಲ. ಅದನ್ನು ಬಿಟ್ಟರೆ ನಾನು ನೋಡಿರೋ ಪ್ರಕಾರ ತುಂಬ ಬೇರೆ ಕಡೆ ಎಲ್ಲ ಅವ್ರು ಮಾಡಿರೋಂಥ ಕೆಲವು ಸರ್ವೀಸಸ್ ರೀಚ್ ಆಗಿದೆ. That's why ನನಗೆ ಸ್ವಲ್ಪ ಅವ್ರ ಮೇಲೆ ಪರ್ಸ್ನಲಿ ಲವ್ ಜಾಸ್ತಿ.
ಈ ಶಿವಮೊಗ್ಗದಲ್ಲಿ ನಿಮ್ಮ ಆಯ್ಕೆ BY Raghavendra, Geetha Shivarajkumar, Eshwarappa.
ಇಲ್ಲಿ ನಮಗೆ ಈಶ್ವರಪ್ಪನ ಬಗ್ಗೆ ಅಭಿಮಾನ ಇದೆ, ಬಟ್ ಪಕ್ಷಾತೀತವಾಗಿ ನೋಡಿದರೆ ನಾವು BJP vote ಮಾಡೋದು.
ಈಶ್ವರಪ್ಪನವ್ರ ಬಗ್ಗೆ ಅಭಿಮಾನ ಇದೆ, ಬಿಜೆಪಿ ಬಗ್ಗೆ ಒಲವಿದೆಯಾ ಸರ್?
ಹೌದು, ಯಾಕಂದ್ರೆ ನಾವು ಈಶ್ವರಪ್ಪ ವೋಟ್ ಹಾಕಿದರೆ ಅದು ನಾವು BJP vote ಅವ್ರಿಗೆ ಹಾಕ್ದಂಗೆ ಆಗುತ್ತೆ, ಆ ಓಟು ಡಿವೈಡ್ ಆಗುತ್ತೆ, ಅವ್ರಿಗೆ ಪ್ಲಸ್ ಆಗುತ್ತೆ. ಅದಕ್ಕೋಸ್ಕರ ವೈಯಕ್ತಿಕ ಅಭಿಮಾನ ಇದೆ, ಆದರೆ ನಾವು BJP vote ಹಾಕೋದು, BJP vote ಹಾಕೋದು.
ಅಭಿಮಾನ ಅನ್ನೋದು ಇದೆ ಈಶ್ವರಪ್ಪನವರು. Yes sir. Yes ಸರ್. ಇನ್ನೊಂದು ಕಡೆಯಲ್ಲಿ ಗೀತಾ ಶಿವರಾಜ್ಕುಮಾರ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ, ಅವ್ರದ್ದೇನು ನಡೆಯಲ್ಲ ಇಲ್ಲಿ.
ಇಲ್ಲಿ ಏನು ನಡೆಯಲ್ಲ? ಯಾಕೆ ಸರ್ ನಡೆಯಲ್ಲ ಅವರು?
ಇದಾಗಲೇ ಎರಡನೇ ಸಲ ಅಲ್ಲ ನಿಂತಿರೋದು ಅವರು.
ಅವ್ರ ತಂದೆ ಇಲ್ಲಿ ಅವರೇ ಮುಖ್ಯಮಂತ್ರಿ ಆಗಿದ್ದವರು,
ಆದ್ರೂ ಇಲ್ಲಿ BJP ಬಿಟ್ಟರೆ ಅದು ಬರಲ್ಲ ಸರ್. ಅದು
ಬರಲ್ಲ.
ಫಿಲಮ್ ಇದ್ದಾವೆಲ್ಲ ನಡೆಯಲ್ಲ ಇಲ್ಲಿ,
ಫಿಲ್ಮ್ ಸ್ಟಾರ್ಗಳದ್ದು ನಡೆಯಲ್ಲ ಅಂತೀರಾ?
ನಡೆಯಲ್ಲ.
Yes sir.
ಇನ್ನೊಂದ್ ಕಡೆಯಲ್ಲಿ ಸರ್, ಈ 2000 ರೂಪಾಯಿ ಕೊಡೋದು, ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸರ್.
ಅದೇನು ಗೊತ್ತಾ ಸರ್, ಇವಾಗ ನಮ್ಮ ದುಡ್ಡು ನಮಗೆ ಕೊಡ್ತಾ ಇರೋದು ಅಷ್ಟೇ. ಅವರು 1 to double ತೊಗೊಳ್ತಾ ಇದ್ದಾರೆ ನಮ್ಮ ಹತ್ರ. ಅಲ್ಲಲ್ಲ, ಕರೆಂಟಿಂದು ಅಷ್ಟೇ. ಒಂದು ಅಕ್ಕಿ ರೇಟ್ ಎಷ್ಟಿದೆ ಸರ್ ಈಗ? ಮೊದಲು ಎಷ್ಟಿತ್ತು? ಒಂದು 6-7 ತಿಂಗಳ ಹಿಂದೆ 1,000 ರೂಪಾಯಿ ಒಳ್ಳೆ ಪಾಕೆಟ್, ಇವಾಗ 1800 ರೂಪಾಯಿ ಆಗಿದೆ ಒಂದು ಪ್ಯಾಕೆಟ್ ಅಕ್ಕಿ. ಆಮೇಲೆ ಎಣ್ಣೆ ಪ್ರತಿಯೊಂದು ಇದ್ರ ಮೇಲೆ ಹಾಕಿದ್ದಾರೆ ರೈಟು. 1 to ಡಬಲ್ಲೇ ನಮ್ಮ ಹತ್ರನೇ ತೊಗೊತಾ ಇದ್ದಾರೆ ಅವರು. ಅವ್ರೇನು ಫ್ರೀ ಕೊಟ್ಟಿಲ್ಲ ಅವರು. ನಮ್ಮದೇ ಅದೇ 1 to double ನಮ್ಮ ಹತ್ರ ಕೇಳ್ತಾ ಇದ್ದಾರೆ ಅವರು.
ಸರ್, ಈಗ ಮಹಿಳೆಯರಿಗೆಲ್ಲ ಗ್ಯಾರಂಟಿ ಯೋಜನೆಗಳು ಕೊಟ್ಟರು, ಗಂಡಸರಿಗೆ ಏನೂ ಕೊಟ್ಟಿಲ್ಲ. ನೀವು ಹೇಳ್ತೀರಾ?
ಏನ್ರಿ ಗ್ಯಾರಂಟಿ? ಸಾಹುಕಾರಿ ಕೊಟ್ಟೋದು ಗ್ಯಾರಂಟಿ, ಬಡವರಿಗೆಲ್ಲ.
ಬಡವರಿಗೆ ಕೊಟ್ಟಿಲ್ಲ.
ಬಡವ್ರಿಗೆ ಕೊಟ್ಟಿಲ್ಲ ಗ್ಯಾರಂಟಿ. ಸಾಹುಕಾರರು ತಿಂದು ತಿಂದು ಕರಗಲ್ಲ, ಅಲ್ಲಿ ಇಲ್ಲಿ ದೇವಸ್ಥಾನ ಮಾಡ್ತಾರೆ. ಬಡವರಿಗೆ ಅದೇ ಒಂದು ಪ್ರಾಪರ್ಟಿ ಕೊಟ್ಟು ಒಂದು ಮನೆ ಕೊಟ್ಟಿದ್ರೆ ಉದ್ಯೋಗ ಆಗೋದು. ಈಗ ನೋಡ್ರಿ, 1000 ರೂಪಾಯಿ ಕೂಲಿಗೆ ನಮ್ಮನೆ 800 ರೂಪಾಯಿ ಬರೀ ಇದಕ್ಕೆ ಖರ್ಚಾಗುತ್ತೆ. 200 ರೂಪಾಯಿ ಮನೆ ಉಳಿತೈತೆ. 200 ರೂಪಾಯಿ ಸಂಸಾರ ಮಾಡೋಕ್ಕಾಗತ್ತಾ? ಇಲ್ಲಿ ಬಾಯ್ ಬಿಡ್ಕೊಂಡು ಮನೆಗೆ ಹೋಗು. ಏಜೆಂಟ್ಗೆ ಏನ್ರಿ ಮಾಡಿದ್ದಾರೆ ಸರ್ಕಾರ? ಏನು ಮಾಡಿದ್ದಾರೆ? ಇವತ್ತಿನ ಮಹಾನಗರ ಪಾಲಿಕೆಯಲ್ಲಿ ಒಂದು ವೇಟಿಂಗ್ ರೂಮ್ ಇಲ್ಲ ಏಜೆಂಟ್ಗಳಿಗೆ, ಒಂದು ಭದ್ರತೆ ಇಲ್ಲ. ಯಾರು ಹೊಡಿತಾರೆ ಸುಮ್ಮನೆ ಇರ್ತಾರೆ. ಏನಿದೆ ಭದ್ರತೆ? ಬಿಜೆಪಿ ಸರ್ಕಾರ ಬಂದರೆ ಎಲ್ಲದೂ ಆಗುತ್ತೆ,
ಎಲ್ಲದೂ ಆಗುತ್ತೆ. ಈ ಹಿಂದೆ ಕೂಡ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು ಸರ್, ಏನ್ ಸಹಾಯ ಮಾಡಿದ್ರು?
ಏನು ಸಹಾಯ ಮಾಡಿದೆ? ಕೋಟಿಗಟ್ಟಲೆ ಸಹಾಯ ಮಾಡಿದೆ. ನೆನ್ಸ್ಕೊಂಡು ಅನ್ನ ತಿನ್ಬೇಕು. ದಿನ ರಾಘವೇಂದ್ರ ಲ್ಯಾಮಿನೇಷನ್ ಮಾಡಿದ್ರೆ ಮಳೆ ಮೋಡ ಆಯ್ತು. ಕಾಂಗ್ರೆಸ್ ಬಂತು ನಮ್ಮನ್ನು ಬರಗಾಗ್ತಾ ಇತ್ತು.
ರಾಘವೇಂದ್ರ ಮತ್ತೊಂದ್ಸಲ MP ಆಗ್ತಾರೆ, ಹಾಗೆ ಆಗ್ತಾರೆ ಪಕ್ಕ.
ಹಾಗೆ ಆಗ್ತಾರೆ, ಹಾಗೆ ಹಾಗೆ ಆಗ್ತಾರೆ. ಬ್ರುಸ್ಲಿ ಮಾತು.
ಮೊದ್ಲ ಮತ ಒಳ್ಳೆ ಅಭ್ಯರ್ಥಿಗಾಗಿರುತ್ತೆ ನಿಮ್ದು.
ಹಾಂ,
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಇಷ್ಟ ಆಯ್ತಾ ಮೇಡಮ್ ನಿಮ್ಗೆ?
ಅಂದರೆ ಸ್ವಲ್ಪ ಸ್ವಲ್ಪ, ಆದರೆ 50-50.
100% ಇಲ್ಲ. ಮೋದಿ ಸರ್ಕಾರದ ಆಡಳಿತ ಖುಷಿ ಕೊಡ್ತು.
ಮೋದಿ ಸರ್ಕಾರ ಚೆನ್ನಾಗಿದೆ.
ಏನು ಓದ್ತಾ ಇದ್ದೀರಾ ಮೇಡಮ್ ನೀವು? Nurse, BSc second year.
ಹಾಂ,
ವಿದ್ಯಾರ್ಥಿಗಳಿಗೆ ಏನ್ ಸೌಲಭ್ಯ ಕೊಡಬೇಕು ಅಂತ ಕೇಳ್ಕೊಳ್ತೀರಾ ನೀವು?
ಸೌಲಭ್ಯ ಕೊಡೋದಾದರೆ ಅಂದರೆ ಮಕ್ಕಳಿಗೆ ಕರೆಕ್ಟಾಗಿ ಸ್ಕಾಲರ್ಶಿಪ್ ಬರಬೇಕು. ಸ್ಕಾಲರ್ಶಿಪ್ ಇಲ್ಲ. ಮತ್ತು ಬಸ್ಸಿಂದೊಂದು ಪ್ರಾಬ್ಲಮ್ ಆಗ್ತಿದೆ. ಬರೀ ಗರ್ಲ್ಸಿಗೆ ಆಯಿತು, ಆದರೆ ಬಾಯ್ಸಿಂದು ತುಂಬ ಪ್ರಾಬ್ಲಮ್ ಆಗ್ತಿದೆ. ಅವೆರಡು.
ಬಸ್ಸಲ್ಲೆಲ್ಲ ಸೀಟ್ ಸಿಗುತ್ತಾ ನಿಮ್ಗೆ? ಸಿಗಲ್ಲ. ಕಂಡಕ್ಟರ್ ಬೈತಾರ ಫ್ರೀ ಬಸ್ ಅಂತ ಬೈದಿದ್ದಾರೆ ಯಾವತ್ತಾದ್ರು?
ಹಾಂ, ಬೈದಿದ್ದಾರೆ.
ಬೈದಿದ್ದಾರೆ. ಬೇಜಾರಾಗತ್ತಾ ಅವಾಗ ನಿಮ್ಗೆ?
ಬೈದರು, ಆದರೂ ಬೇಜಾರಾದರೂ ಸುಮ್ಮನೆ ಇರಲೇಬೇಕಲ್ಲ.
ಹೌದೌದು. ಈಗ ಮುಂಚೆ ಟಿಕೆಟ್ ಕೊಟ್ಟು ಹೋಗುವಾಗ ತುಂಬಾ ರೆಸ್ಪೆಕ್ಟ್ ಮಾಡ್ತಿದ್ರು, ಈಗ ಆ ರೆಸ್ಪೆಕ್ಟ್ ಸಿಗುತ್ತಾ?
ಈಗಿಲ್ಲ.
ಈಗ ಸಿಗ್ತಿಲ್ಲ.
ಫ್ರೀ ಬಸ್ ಅಂತ ಬಿಟ್ಬಿಟ್ಟಿದಾರಲ್ಲ, ಹಂಗಾಗಿ ನಮಗೆ ರೆಸ್ಪೆಕ್ಟ್ ಇಲ್ಲ.
ಬೇಜಾರಾಗುತ್ತಾ? ಹರ್ಟ್ ಆಗತ್ತಾ?
ಜನಗಳು ಎಲ್ಲ ಒಳ್ಳೇದು ಒಳ್ಳೆ ಥರದಿಂದ ಮಾಡಕ್ಕೆ ಕುಂತಾರಲ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಏನು ಇನ್ನೂ ಯಾವುದೇ ಕುಂದು ಕೊರತೆ ಯಾರಿಗೆ ಮಾಡಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರೈತರ ಸಾಲನ ಮನ್ನಾ ಮಾಡಕ್ಕೆ ಕುಂತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪ್ರೊಜೆಕ್ಷನ್ ಎಲ್ಲ ಥರದ್ರಿಂದನೂ ನಮ್ಗೆ ಒಳ್ಳೆ ಥರದಿಂದ ಮಾಡಿಕೊಡಕ್ಕೆ ಕುಂತಾರೆ ಸರ್.
ಹ್ಮ್ ಒಳ್ಳೆ ಥರದಿಂದ ಮಾಡ್ತಿದ್ದಾರೆ.
ಒಳ್ಳೆ ಥರದಿಂದ ಮಾಡ್ಕೊಂತಾರೆ. ಈ ಸಿದ್ದರಾಮಯ್ಯ ಹುಡ್ರಿಗೆಲ್ಲ ಇಂಥ ಸ್ಕೂಲ್ ಹುಡ್ರಿಗೆ ಮಾಡಿದ್ನಂದ್ರೆ ಅದನ್ನಾರ ಒಂದು ಉಪಯೋಗ ಆಕಿತ್ತು ಸರ್. ಅದು ಇದನ್ನು ಉಪಯೋಗ ಮಾಡ್ಲಾರ್ದ ಸುಮ್ಮನೆ 2-2 ಸಾವಿರ ರೂಪಾಯಿ ಅವ್ರಿಗೆ ಕೊಡವಂತಾನೆ ರೀ ಸರ್.
ಹ್ಮ್ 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 ಹ್ಮ್
ಎಲ್ಲ ನಮ್ದಲ್ರಿ, ನಮ್ಮ ತೊಗೊಂಡು ನಮ್ಗೆ ಕೊಡವಂತಾನೆ ರೀ. ಒಳ್ಳೆ ನಮ್ಮ ಮೋದಿ ಸರ್ಕಾರನೇ ಇಷ್ಟ ಆಗೈತೆ.
ಹ್ಮ್ ಮೋದಿ ಸರ್ಕಾರ ಇಷ್ಟ ಆಯ್ತು ನಿಮ್ಗೆ? ಈ ಬಾರಿ ಶಿವಮೊಗ್ಗದಲ್ಲಿ ನಿಮ್ಮ ಆಯ್ಕೆ?
ನಮ್ಮ ಆಯ್ಕೆ ನಮ್ಮ ಇವು ನಮ್ಮ ದೇಶಪಾಂಡೆ ಸರ್.
Raghavendra, BY Raghavendra.
ಹೌದು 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 ಸರ್. ಅವ್ರು ಅಂದ್ರೆ ದೇಶಮಾನ್ಯ ಅಂತಾರೆ ಇಲ್ಲಿ.
ಹೌದಾ?
ಹಾಂ ಹಾಂ ಸರ್, ಅವ್ರು ಸರ್ ನಮಗಿಲ್ಲಿ.
ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಶಿವಮೊಗ್ಗದಲ್ಲಿ ಎಲೆಕ್ಷನ್ ಹೆಂಗ್ ನಡೀತಿದೆ?
ತುಂಬ ಜೋರಾಗಿ ನಡೀತಾ ಇದೆ.
ಜೋರಾಗಿ ನಡೀತಿದೆ.
ಹೌದು.
ನಿಮ್ ಬೆಂಬಲ ಯಾವ ಪಕ್ಷಕ್ಕೆ ಮೇಡಮ್?
ನಮ್ಮ ಬೆಂಬಲ ಕಾಂಗ್ರೆಸ್ಸಿಗೆ ಸರ್.
ಕಾಂಗ್ರೆಸ್ ಪಕ್ಷಕ್ಕೆ. ಗೀತಾ ಶಿವರಾಜ್ ಕುಮಾರ್ ಅವರಿಗೆ ನಿಮ್ಮ ಮತ?
ಹಾಂ ಹೌದು ಸರ್.
ಯಾಕೆ ಮೇಡಮ್? ಯಾಕೆ ಅಂದ್ರೆ ಯಾಕೆ ನೀವು ಅವ್ರಿಗೆ ಓಟ್ ಹಾಕ್ತೀರಾ ಅಂತ ಕೇಳಿದ್ದು. ಏನ್ ಇಷ್ಟ ಆಯ್ತು ಅವ್ರನ್ನ ನೋಡಿ ಅಂತ ಹೇಳಿ?
ಯಾಕೆಂದರೆ ಕಾಂಗ್ರೆಸ್ ಇದ್ರೇ ಸರ್ ಜಿಲ್ಲೆಯಲ್ಲಿ ಎಲ್ಲದಕ್ಕೂ ಒಳ್ಳೇದು ಮಾಡತ್ತೆ.
ಒಳ್ಳೇದ್ ಮಾಡುತ್ತೆ.
ಹೌದು.
ಈಗ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಿಮ್ಗೆಲ್ಲ ತಲುಪಿದ್ಯಾ?
ಹಾಂ, ತಲುಪಿದೆ ತಲುಪಿದೆ ಸರ್.
2000 ರೂಪಾಯಿ ಬರ್ತಿದ್ಯಾ? ಫ್ರೀ ಬಸ್ಸಲ್ಲಿ ಓಡಾಡ್ತಿದ್ದೀರಾ?
ಓಡಾಡ್ತಾ ಇದ್ದೀವಿ.
ಖುಷಿ ಆಯ್ತಾ ನಿಮ್ಗೆ?
ಖುಷಿ ಆಯಿತು.
ಈಗ ಮೋದಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮೋದಿ ಸರ್ ಅವರೂ ಈಗ ಎಲ್ಲದೂ ರೇಟ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಕಾಂಗ್ರೆಸ್ ಬಂದರೆ ಈ ಸರಿ ಕಮ್ಮಿ ಆಗ್ಬೋದು ಅನ್ನೋದು ಅಭಿಪ್ರಾಯ.
ಹ್ಮ್ ನಿಮ್ಮ ಅಭಿಪ್ರಾಯ. Thank you. ಸಿದ್ದರಾಮಯ್ಯನವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ನಿಮ್ಗೆ, ಖುಷಿ ಕೊಡ್ತಾ ಅವ್ರ ಆಡಳಿತ?
ಹಾಂ, ಅವ್ರ ಆಡಳಿತ ಖುಷಿ ಕೊಟ್ಟಿದೆ ಸರ್.
ಗೀತಾಕ ಗೆಲ್ತಾರ ಈ ಸಲ?
ಹಾಂ, ಗೆಲ್ತಾರೆ.
ಗೆಲ್ತಾರೆ, ವಿಶ್ವಾಸ ಇದೆ.
ಹಾಂ ಹಾಂ, ಎಸ್.
ಹೆಂಗಿದೆ ಮೇಡಮ್ ಎಲೆಕ್ಷನ್ ಕಾವು ಶಿವಮೊಗ್ಗದಲ್ಲಿ?
ಶಿವಮೊಗ್ಗದಲ್ಲಿ ತುಂಬ ಜೋರಾಗೇ ಇದೆ ಸರ್.
ಜೋರಾಗಿದೆ. ಯಾರು ಗೆಲ್ಬೋದು, ಕಾಂಗ್ರೆಸ್ ಬಿಜೆಪಿನ?
BJP sir.
BJP ಗೆಲ್ಲುತ್ತೆ. ಯಾಕೆ ಬಿಜೆಪಿ ಗೆಲ್ಬೋದು ಅಂತೇಳಿ?
BJPನೇ ನಮಗೆ ಬಂದರೆ ಎಲ್ಲದಕ್ಕೂ ಅನುಕೂಲ ಸರ್. ಇದೇ ಸಿದ್ದರಾಮಯ್ಯ ಬರೇ ಬಸ್ ಫ್ರೀ, ಇದೆಲ್ಲ ಫ್ರೀ ಅಷ್ಟೇ. ರೈತರಿಗಂತೂ ಏನೂ ಉಪಯೋಗ ಇಲ್ಲ.
ಹ್ಮ್ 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 ಹಾಗೇನೆ ಈ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮಗೆ BJP ಬರಬೇಕು. ನಮ್ಮ ಅಭಿಪ್ರಾಯ ಅಂದರೆ ಸರ್, ನಮಗೆ ಅದರಿಂದ ಏನೂ ಅನುಕೂಲ ಆಗಿಲ್ಲ. ಏನು ಕರೆಂಟ್ ಬಿಲ್ಲು ಅವೆಲ್ಲ ಏನಕ್ಕದು ಇಲ್ಲ. ವಿದ್ಯಾರ್ಥಿಗಳಿದ್ದಾರೆ ಎಲ್ಪ್ ಆಗ್ಬೋದು, ಇಲ್ಲ ಬಡವರಿಗೆ ರೈತರಿಗೆಲ್ಲನ ಸಾಲ ಮನ್ನಾ ಮಾಡು ಆ ಥರ ಮಾಡಿದ್ರೆ ಅನುಕೂಲ ಆಗುತ್ತು. ಇದೆಲ್ಲ ಬಸ್ ಫ್ರೀ, ಕರೆಂಟ್ ಬಿಲ್ಲು ಇವೆಲ್ಲ ನಮ್ಮ ಮೇಲೆ ಬರೋದೆಲ್ಲ, GST ಎಲ್ಲ ನಮ್ಮ ಮೇಲೆ ಹಾಕೋದು.
ಎಲೆಕ್ಷನ್ ಹೆಂಗ್ ನಡೀತಿದೆ ಸರ್ ಶಿವಮೊಗ್ಗದಲ್ಲಿ?
Shivamogga ಜಿಲ್ಲೆ ಎಲೆಕ್ಷನ್ನು ಸ್ವಲ್ಪ ಜಿಲ್ಲೆ ಹೋರಾಟಗಾರ ಜಿಲ್ಲೆ ಇದು.
ಹ್ಮ್ ಖಂಡಿತ.
ಈ ಜಿಲ್ಲೆಯಲ್ಲಿ ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಎಲ್ಲರೂ ಹೋರಾಟ ಮಾಡಿ ಕಾಗೋಡು ಚಳವಳಿನೇ ಮಾಡಿದ ಜಿಲ್ಲೆ.
ಹ್ಮ್ ಖಂಡಿತ.
ಈ ಜಿಲ್ಲೆಯಲ್ಲಿ ಬಂಗಾರಪ್ಪನವ್ರ ಮಗಳು ನಿಂತ್ಕೊಂಡಿದ್ದು ಮತ್ತು ಯಡಿಯೂರಪ್ಪನವ್ರ ಮಗಂದು, ಇವು ಎರಡರಲ್ಲೂ ಹೆಚ್ಚಿನ ಮತಸಂಖ್ಯೆ ಬಂಗಾರಪ್ಪನವ್ರ ಮಗಳಿಗೆ ಈ ಸಲ ಆಗುತ್ತೆ ಅನ್ನೋದೊಂದು ಐತೆ.
ಹ್ಮ್ ಹ್ಮ್ ಹ್ಮ್
ಯಾತಕ್ಕಾಗುತ್ತೆ ಅದು ವಿಷಯ ಹೇಳ್ತೀನಿ.
ಹ್ಮ್
10 ವರ್ಷ ಮೋದಿಯವ್ರು ಮಾಡಿದ್ರು, 5 ವರ್ಷ ಹೇಳಿ 5 ವರ್ಷ ಮತ್ತೆ ಮಾಡ್ತೀನಿ ಅಂದರು, ಕೊಟ್ಟರು.
ಹ್ಮ್ ಹ್ಮ್
ಬಡವರಿಗೆ ಸಾಗುವಳಿ ಚೀಟಿ ಕೊಟ್ಟಿಲ್ಲ.
ಹ್ಮ್
ಶರಾವತಿ ಮುಳುಗಡೆಯರು ನಾವಲ್ಲ, ನಮಗೆ ಇದನ್ನು ಪೋಡಿ ಮಾಡಿಸಿಲ್ಲ, ಡಿ ನೋಟಿಫಿಕೇಶನ್ ಮಾಡಿಸಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ರೈತರಿಗೆ ನೀರಿಂದ ಕೇಳಕ್ಕೆ ಹೋದರೆ ಇಲ್ಲ.
ಹ್ಮ್ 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 ಹ್ಮ್
ಅಲ್ಲಿ 11 ತಿಂಗಳು ರೈತರು ಒಬ್ರಿಗೊಬ್ರು ಗುದ್ಕೊಂಡು ಸತ್ತರು. ಮಾಡ್ತೀನಿ ಅಂತ ಹೇಳ್ತಾರೆ, ಎದುರಿಗೆ ಬರೋದಿಲ್ಲ.
ಎಸ್ ಎಸ್.
ಇಂಥ ಕೆಲಸ ಎಲ್ಲ ಮಾಡ್ತಾರೆ ಇವರು. ವಿಮಾನ ನಿಲ್ದಾಣ, ದೊಡ್ಡ ದೊಡ್ಡ ನ್ಯಾಷನಲ್ ಹೈವೇ ರೋಡ್ ಮುರಿಯೋದು, ಇವೆಲ್ಲ ಮಾಡಿ ಬಡವರಿಗೆ ಸರ್ಕಾರ ದಿವಾಳಿ ಆತನಕ್ಕೆ ಇವ್ರ ಅಪ್ಪನ ಮನೆದೇನಾದ್ರು ಕೊಡ್ತಾರಾ?
ಹ್ಮ್ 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 ಹ್ಮ್
ಇವರೇ ದೇಶ ಆಳ್ಬೇಕಾ?
ಹ್ಮ್ ಹ್ಮ್
ಹಿಂದೂ ಮುಸ್ಲಿಂ ಹಿಂದಿನಿಂದ ಇಲ್ವಾ?
ಹ್ಮ್ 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 ಹ್ಮ್
ಕ್ರಿಶ್ಚಿಯನ್ಸ್ ಇಲ್ವಾ? ಎಲ್ಲರೂ ಬದುಕ್ಬೇಕಾ ಬೇಡ?
ಹ್ಮ್
ಇವ್ರು ಹಿಂದೂ ಮುಂದೆ ಅಂತ ಜಗಳ ಹಚ್ಚಿ ಸೆಕ್ಷನ್ ಹಾಕಿ ಪ್ರಪಂಚದಲ್ಲಿರ್ತಕ್ಕಂಥ ಜನನೆಲ್ಲ ದಂಗೆ ಎಬ್ಬಿಸಿ ರಾಮ ಜನ್ಮ ಭೂಮಿ ಹಂಗೆ ಇವ್ರಿಗೆ ಒಬ್ಬನೇ ರಾಮನ, ನಮಗಿಲ್ವಾ?
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಐತೆ. ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, SC ಇರ್ಬೋದು, ST ಇರ್ಬೋದು. ಇವ್ರನ್ನೆಲ್ಲ ದಾರಿ ತಪ್ಪಿಸಿ ಮೋದಿ ಒಬ್ಬರೇ 10 ವರ್ಷ ಪ್ರಧಾನಮಂತ್ರಿ, ದೇಶದ ಮತ್ತಾರು ಇಲ್ವಾ?
ಹ್ಮ್ ಹ್ಮ್
ಅಲ್ಲ ಇಲ್ವಾ? ಯಾಕೆ ಜಗಳ ಹಚ್ಚೆ ವ್ಯವಹಾರ ಮಾಡ್ತಾರೆ ಇವರು?
ನಿಮ್ ವಿಶ್ವಾಸ ಗೀತಾ ಶಿವರಾಜ್ ಕುಮಾರ್ ಅವರು ಗೆದ್ದೆ ಗೆಲ್ತಾರೆ.
ನಾವು ಗೀತಾ ಶಿವರಾಜ್ ಕುಮಾರ್ ಅವರು, ರಾಜ್ಕುಮಾರ್ ಡಾಕ್ಟರೇಟ್ ಅವರು ಮೃದು ಜನ, ಅವರೇನು ಬರಲಿಲ್ಲ.
ಹೌದು.
ಅವರ ಹೆಂಡತಿ ಬಂಗಾರಪ್ಪನ ಮಗಳಿದು ಯಾರು? ಗೀತಾ ಶಿವರಾಜ್ ಕುಮಾರ್. ಅದು ಸ್ವಲ್ಪ ಕೆಚ್ಚದೆ ಹುಡುಗಿ ಅದು. ಅದಕ್ಕೆ ಬಂಗಾರಪ್ಪನವ್ರನ್ನ ಆಶ್ರಯ ಕೊಟ್ಟರು, ಮನೆ ಕೊಟ್ಟರು. ಆರಾಧನೆ ಕಮಿಟಿ ನಾನು ಮೆಂಬರ್ ಆಗಿ ದೇವಸ್ಥಾನಗಳಿಗೆ 25,000 50,000 ಕೊಟ್ಟು ನಾನು ಕೂಡ 5 ವರ್ಷ. ಹಾಗಾಗಿ ಆ ಕೊಟ್ಟಿರ್ತಕ್ಕಂಥ ಸವಲತ್ತನ್ನು ಉಪಯೋಗ ಪಡ್ಕೊಂಡು ಇವರು ಹೇಳ್ತಾರೆ ಅಕ್ಕಿ ಕೊಟ್ಟರು, ದುಡ್ಡು ಕೊಟ್ಟರು, ಏನು ಇವ್ರದ್ದು ಕೊಟ್ರಾ? ಇವ್ರು ಹೇಳ್ತಾರೆ ಸರ್ಕಾರ ದಿವಾಳಿ ಆದ ತನಕ ಏನು ಇವ್ರೇನು ಇವ್ರ ಮನೆ ಸಂಬಳ ಕೊಡ್ತಾ ಇದ್ದಾರ? ದಯವಿಟ್ಟು ಆ ದಿವಾಳಿತನ ಬಿಡಬೇಕು. ಕುಮಾರಸ್ವಾಮಿ ಆಚೀಚೆಗೆ ಹಾಕೊಂಡು ಮುಖ್ಯಮಂತ್ರಿ ಆಗಿ ಹೆಂಗಸರಿಗೆಲ್ಲ ಬಸ್ಸತ್ತಿಗೆ ಹೊತ್ತಿರೆ ಸರ್ಕಾರ ಪುಕ್ಷಟ ಸಿಗ್ತದೆ ಯಾಕೆ ಹೇಳ್ಬೇಕು ಅವರು? ಕುಮಾರಸ್ವಾಮಿ ಏನಿದೆ ಹಕ್ಕು? ಅಪ್ಪ ಪ್ರಧಾನಿ ಆಗ್ಯಾರೆ, ಇವ್ ಮುಖ್ಯಮಂತ್ರಿ ಆಗ್ಯಾನೆ. ಅದು ಹೇಳಬಾರ್ದು, ಹೆಣ್ಮಕ್ಳ ಬಗ್ಗೆ ಹಂಗೆ ಹೇಳಬಾರ್ದು. ಎಲ್ಲರೂ ಇವತ್ತು ಹೆಣ್ಮಕ್ಳು ಹೊಟ್ಟೆಲಿ 100 ರೂಪಾಯಿ ಅಪ್ಪ ಅವನಿಗೆ ಮಕ್ಕಳು ಕೊಡಲ್ಲ. ಇವತ್ತು ನಮ್ಮ ಕಾಂಗ್ರೆಸ್ ಸಿದ್ದರಾಮಣ್ಣ ಕೊಡ್ತಾ ಇದ್ದಾನೆ, ಅದನ್ನು ಅರ್ಥ ಮಾಡ್ಕೋಬೇಕು.
ಸೆಂಟ್ರಲ್ ಗೌರ್ಮೆಂಟ್ನವರು ಸಿದ್ದರಾಮಯ್ಯನವರು 5 kg ಅಕ್ಕಿ 5 kg ದುಡ್ಡು ಕೊಡ್ತಾಯಿದ್ದಾರೆ ಜನಗಳಿಗೆ. 2000 ರೂಪಾಯಿ ಲೇಡೀಸಿಗೆ ಕೊಡ್ತಾಯಿದ್ದಾರೆ ಹೆಂಗಸರಿಗೆ. ಅದಾತ ಸೆಂಟ್ರಲ್ ಗೌರ್ಮೆಂಟ್ನವರು ಅಕ್ಕಿ ತೊಗೊಂಬಂದು 290 ರೂಪಾಯಿಗೆ 10 kg ಅಕ್ಕಿ ಹಂಗೆ ಮಾರ್ಬಿಟ್ರು. ಅದು ನಮ್ಮ ಕರ್ನಾಟಕದವ್ರು GST ದುಡ್ಡು, ನಮ್ಮ ಕರ್ನಾಟಕದವ್ರು GST ದುಡ್ಡು. ಫಸ್ಟು ಸುಳ್ಳೇಳ ಒಂದು ಪ್ರಜೆ ಅಂತಂದರೆ ನರೇಂದ್ರ ಮೋದಿ. ಅವ್ರ ಹತ್ರನೇ ಪಾಠ ಕಲಿಬೇಕು. ಸುಳ್ಳು ಹೇಳೋರೆಲ್ಲ ನಿಜವಾಗ್ಲೂ ಪಾಠಕ್ಕೆ ಅಲ್ಲಿಗೆ ಹೋಗ್ಬೇಕು, ನರೇಂದ್ರ ಮೋದಿ ಅವ್ರ ಹತ್ರನೇ ಹೋಗ್ಬೇಕು. ಅಲ್ಲಿ ಎಲೆಕ್ಷನ್ ಬಾಂಡ್ ಕಟ್ಟಾತು, ಇಲ್ಲಿ ನ್ಯಾಯ ಬೇರೆ ನಮಗೆ ಕೂಡ ಅಕ್ಕಿನ ಇಲ್ಲಿ ಕೇಳಿ 29 ರೂಪಾಯಿ kg ಹಂಗೆ 290 ರೂಪಾಯಿ ಹಂಗೆ ಅಕ್ಕಿ ಮಾರಿದ್ರು ಮೋದಿ. ಯಾಕೆ ಅಂತಂದರೆ ಸಿದ್ದರಾಮಯ್ಯನವ್ರು ಅದೇ ಅಕ್ಕಿ 5 kg ಅಕ್ಕಿ 5 kg ದುಡ್ಡು ಕೊಡ್ತಿದ್ದಾರೆ, 34 ರೂಪಾಯಿ kg ಹಂಗೆ ಕೇಳಿದ್ರು ಸಿದ್ದರಾಮಯ್ಯರು, ಕೇಳಿದ್ರು, ಕೊಡಲಿಲ್ಲ ಅವರು.
ಎಸ್ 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 ಗೊತ್ತಿರುವಂತ ವಿಚಾರ. ಈಗ ನಿಮ್ಮ ವಿಶ್ವಾಸ ಗೀತಾ ಶಿವರಾಜ್ ಕುಮಾರ್ ಗೆಲ್ತಾರೆ, ಗೆಲ್ಸ್ಕೊಂಡು ಬರುವಂತ ಜವಾಬ್ದಾರಿ ನಿಮ್ಮೆಲ್ಲ.
ಹೌದು, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಹಣಗೂ ಗೀತಾ ಶಿವರಾಜ್ಕುಮಾರ್ ಗೆಲ್ತಾರೆ.
Yes yes sir, yes sir.
Raghavendra ಬರೇ ಮೇನ್ ರೋಡ್ನ ಬಸ್ ಸ್ಟ್ಯಾಂಡ್ನಾಗೆ ಫೋಟೋ ಹಾಕ್ಸ್ಕೊಂಡಿರೋದು ಬಿಟ್ರೆ ಏನು ಕೆಲಸ ಮಾಡಿಲ್ಲ. shivamogga ಜಿಲ್ಲೆ ಒಳಗೆ 4 ಲಕ್ಷ ಎಕರೆ ಜಮೀನು ಮಾಡ್ಯಾರವರು.
ಸರ್ ಅಲ್ಲ ಸರ್, ಈಗ ಈಶ್ವರಪ್ಪನವ್ರ ಸ್ಪರ್ಧೆ ಎರಡೂ ಪಕ್ಷಗಳಿಗೆ ಏನಾದರೂ ತೊಂದರೆ ಕೊಡ್ಬೋದಾ?
ಏನೇನು ಆಗಲ್ಲ, ಏನೇ ಇನ್ನೂ 15 ಜನ ನಿಂತ್ಕೊಳ್ಳಿ ಕಾಂಗ್ರೆಸ್ನವ್ರ ಎದುರುಗಡೆ.
ಏನೇನು ಆಗಲ್ಲ, ವಿಶ್ವಾಸ. ಗೆಲ್ತೀರಿ.
ಭಾರಿ ಚೆನ್ನಾಗಿದೆ.
ಚೆನ್ನಾಗಿದೆ,
ಕಾಂಗ್ರೆಸ್ಗೆ ಒಳ್ಳೆ ಅಲೆ ಇದೆ ಈ ಸರಿ.
ಒಳ್ಳೆ ಅಲೆ ಇದೆ.
ಯಾಕೆಂದರೆ ನರೇಂದ್ರ ಮೋದಿ ದುರಂಕಾರಿ ಮತ್ತು ಸರ್ವಾಧಿಕಾರಿ.
ಓಕೆ
ಇಂಥ ಮೋದಿನ ಕಿತ್ತು ಬಿಸಾಕ್ಬೇಕು ಅಂತ ಹೇಳಿ ಎಲ್ಲ ರೈತರು, ಕಾರ್ಮಿಕರು ಎಲ್ಲರೂ ಒಟ್ಟಾಗಿ ಈ ಸರಿ ಎಲೆಕ್ಷನ್ ನಡೀತಿದೆ.
ಸರ್, ಯಾಕೆ ಕಾಂಗ್ರೆಸ್ ಗೆಲ್ಬೇಕು?
ಕಾಂಗ್ರೆಸ್ ಯಾಕೆ ಗೆಲ್ಲಬೇಕು ಅಂದರೆ ಕಾಂಗ್ರೆಸ್ ಬಡವರ ಪರವಾದಂಥ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಈ ಸರಿ 5 ಗ್ಯಾರಂಟಿ ಕೊಟ್ಟರಲ್ಲ ಅವರು, ನೇರವಾಗಿ ಬಡವರಿಗೆ, ಜನರಿಗೆ ತಲುಪಿದೆ. ಅಂಥ ಕೆಲಸ ಯಾವುದೂ BJP ಸರ್ಕಾರ ಮಾಡಿಲ್ಲ.
ರೈತರಿಗೆಲ್ಲ ಸಹಾಯ ಮಾಡಿದ್ಯಾ ಕಾಂಗ್ರೆಸ್ ಸರ್ಕಾರ?
ಕಾಂಗ್ರೆಸ್ಸು 100ಕ್ಕೆ 100 ಹಿಂದಿನಿಂದಲೂ ಅಷ್ಟೇ, ಈಗಲೂ ಅಷ್ಟೇ, ಮುಂದೂ ಅಷ್ಟೇ, ರೈತರಿಗೆ ಸಹಾಯ ಮಾಡೋಂಥ ಪಕ್ಷ ಅಂದರೆ ಕಾಂಗ್ರೆಸ್ ಪಕ್ಷ.
BJP ಪಕ್ಷದಿಂದ ಯಾರನ್ನು ಉದ್ಧಾರ ಮಾಡಲ್ಲ ಅವರು. ಅವ್ರು ಯಾರ್ಯಾರ್ದು ಶ್ರೀಮಂತರ ಸಾಲನೆಲ್ಲ ಮನ್ನಾ ಮಾಡಿದ್ರು. 25 ಜನರದ್ದು 16 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು. ಅದೇ ರೈತರು ಸಾಲ ಮಾಡ್ಕೊಂಡು ಸಾಯ್ತಾ ಇದ್ದಾರೆ ರೈತರು. ಆ ಮೊನ್ನೆ ಏನು ಹಿಂದೆ ಒಂದು ಜಂತರ್ ಮಂತರ್ನಲ್ಲಿ ಡೆಲ್ಲಿಲಿ ಏನು ಚಳುವಳಿ ನಡೀತು, ಆ ಚಳುವಳಿಲಿ ಇವ್ರು ಬ್ಯಾಡದ ಕಾಯ್ದೆಗಳನ್ನೆಲ್ಲ ತರಕ್ಕೆ ಹೋದ್ರು. ಕೃಷಿ ಕಾಯ್ದೆ, APMC ಕಾಯ್ದೆ, ವಿದ್ಯುತ್ ಶಕ್ತಿ ಕಾಯ್ದೆ, ಆ ಕಾಯ್ದೆಗಳನ್ನೆಲ್ಲ ತಂದು ಅಲ್ಲಿ ಸುಮಾರು ಜನ 1,000 ಜನ ಅಲ್ಲೇ 14 ತಿಂಗಳು ಏನು ಚಳುವಳಿ ನಡೀತು, ಸುಮಾರು 700-800 ಜನನ ಸಾಯಿಸಿದ್ರು, ಕೊಲೆಗಡುಕರು ಇವರು BJP ಸರ್ಕಾರ.
ಸರ್ ಒಂದು ವಿಚಾರ, ಗೀತಾ ಶಿವರಾಜ್ ಕುಮಾರ್ ಅವರನ್ನ ಗೆಲ್ಲಿಸ್ಕೊಂಡು ಬರುವಂತ ಜವಾಬ್ದಾರಿ ನಿಮ್ಮಲ್ಲಿ ವಹಿಸಿದ್ದಾರೆ ಪಕ್ಷದವರು.
ಇದು 100ಕ್ಕೆ 100 ಗೀತಾ ಶಿವರಾಜ್ ಕುಮಾರ್ 100ಕ್ಕೆ 110% ಗೆದ್ದೇ ಗೆಲ್ತಾರೆ. 1.5 ಲಕ್ಷಕ್ಕಿಂತ ಹೆಚ್ಚಿನ ಲೀಡ್ನಲ್ಲಿ ಗೆದ್ದೇ ಗೆಲ್ತಾರೆ.
ಸರ್, ಒಂದು ವಿಚಾರ, ಸ್ಥಳೀಯ ಮಟ್ಟದಲ್ಲಿ ಕಾಂಗ್ರೆಸ್ನ ಘಟಾನುಘಟಿ ನಾಯಕರಿದ್ರು, ಸಾಕಷ್ಟು ಕಾರ್ಯಕರ್ತರಿದ್ರು, ಆದ್ರೆ ಹೊರಗಿನವರಿಗೆ ಟಿಕೆಟ್ ಕೊಟ್ಟರು. ಗೀತಾ ಶಿವರಾಜ್ ಕುಮಾರ್ ಇಲ್ಲಿಯವರೇ, ಅವರ ತಂದೆ ಇಲ್ಲಿಂದಲೇ ಮುಖ್ಯಮಂತ್ರಿ ಆಗಿದ್ದು ಎಲ್ಲವೂ ಕೂಡ ಹೌದು. ಬೆಂಗಳೂರಿನಲ್ಲಿ ಇರೋರ್ನ ಕರ್ಕೊಂಡು ಬಂದು ಇಲ್ಲಿಗೆ ತಂದು ನಿಲ್ಲಿಸಿದ್ರು ಎನ್ನುವಂತ ಆರೋಪ, ಇದಕ್ಕೆ ಏನು ಸ್ಪಷ್ಟೀಕರಣ ಕೊಡ್ತೀರಾ ಸರ್?
ಇಲ್ಲ ಇಲ್ಲ ಇಲ್ಲ, ಗೀತಾ ಶಿವರಾಜ್ ಕುಮಾರ್ ಮೇಲೆ ಯಾವುದೇ ಆರೋಪಗಳಿಲ್ಲ. ಇವರು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ.
ಆರೋಪ ಅಲ್ಲ ಸರ್, ಬೇರೆಯವರು ಮಾಡ್ತಾರಂತ ಆರೋಪ.
ಅಲ್ಲಲ್ಲ, ಬೇರೆ ಮಾಡ್ಬೋದು, 100ಕ್ಕೆ 100 ಎಷ್ಟಾರು ಮಾಡ್ಕೋಬೋದು. ಆದರೆ ಇವರು ಒಳ್ಳೆ ಆಡಳಿತವನ್ನು ನಡೆಸ್ತಾರೆ. ಏನು ರಾಘವೇಂದ್ರ ಅವರು ಅಧಿಕಾರ ಮಾಡಿದರೆ ಅದಕ್ಕಿಂತನೂ ಭಾರಿ ಸ್ಪಷ್ಟವಾಗಿ ಆಡಳಿತವನ್ನು ನಡೆಸ್ತಾರೆ ಇವರು. ಅವ್ರ ಹೆಸರನ್ನ ಮರೆಸ್ತಾರೆ ಇವರು. ಅಷ್ಟು ಕೆಲಸ ಮಾಡೋಂಥ ಒಂದು ಅವ್ರ ಚೈತನ್ಯ ಇದೆ. ಅವರು ಬಂಗಾರಪ್ಪರ ಮಗಳು, ಅವರ ತಂದೆಯರು ಮಾಡಿದಂಥ ಸಾಧನೆಗಳಿದ್ದಾವೆ. ಹಾಗಾಗಿ ಒಳ್ಳೆ ರೀತಿಯಿಂದ ಗೀತಾ ಶಿವರಾಜ್ ಕುಮಾರ್ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ.
ಯಡಿಯೂರಪ್ಪ ಯಾವ ಊರನು? ಮಂಡ್ಯದನು. ಮಂಡ್ಯದಲ್ಲಿ ಬಂದು ರಾಜಕೀಯ ಮಾಡಲ್ವಾ? ಈ ಬಂಗಾರಪ್ಪನವರು ಹುಟ್ಟಿಕ್ಲಿಂದ ಇಲ್ಲೇ ಇರೋದು, ಎಲ್ಲೂ ಅಲ್ಲ. ಇಡೀ ನಮ್ಮ
ಹಾಗಾದ್ರೆ ಗೀತಾ ಶಿವರಾಜ್ ಕುಮಾರ್ shivamogga ಮನೆ ಮಗಳು,
ಹಾಂ, ಮನೆ ಮಗಳು, ಮನೆ ಮಗಳೇ ನಾವು ಗೆಲ್ಸೋದು ಇಲ್ಲಿ.
ಮನೆ ಮಗಳನ್ನ ಗೆಲ್ಸ್ತೀರಾ?
ಹಾಂ, ಗೆದ್ದೇ ಗೆಲ್ಲಿಸ್ತೀವಿ.
ಬಂಗಾರಪ್ಪ ಅವರು ತಳಮಟ್ಟದಿಂದ ಕಟ್ಟಿರೋದಕ್ಕೆ ಇವ್ರು ಇವತ್ತು ಒಂಚೂರು ಇಂಥವಕ್ಕೆಲ್ಲ ಉದ್ಘಾಟನೆ ಕೊಟ್ಕೊಂತ ಮಿಂಚ್ತಾ ಇರೋರು ಇವ್ರು. ಯಾರು ಇವ್ರು ಯಡಿಯೂರಪ್ಪ ಅವರು. ಬಂಗಾರಪ್ಪ ಫಸ್ಟ್ ಸ್ಟಾರ್ಟಿಂಗ್ ಇಂದ ಕಟ್ಟಿದ್ದು ಅವರು.
ಹಾಸ್ಪಿಟ್ಲ್
shivamogga ಅಭಿವೃದ್ಧಿ ಆಗಕ್ಕೆ ಇವರೇ ಕಾರಣ ಬಂಗಾರಪ್ಪ. ಇವತ್ತು ಪಂಪ್ಸೆಟ್ ಪ್ರತಿಯೊಬ್ರು ರೈತರು ಪಂಪ್ಸೆಟ್ ಹಾಕ್ಸಿ ಅಂದಾರೆ ಅಂದ್ರೆ ಇವತ್ತು ತಡಿ ಕರ್ನಾಟಕದಲ್ಲಿ ಹಸಿರು ಆಗಿರೋದು ಬಂಗಾರಪ್ಪನಿಂದ.
ಹಾಸ್ಪಿಟ್ಲ್ ಮಾಡಿದ್ದು ಅಲ್ಲ.
ಬರೇ ಪಂಪ್ಸೆಟ್ ಹಾಕಿ ಅಂದ್ರೆ 50,000 ರೂಪಾಯಿ ಬರ್ತೈತೆ ವರ್ಷಕ್ಕೆ. ಬರೀ ಅವ್ರು ಹಾಕಿದ್ರೆ ಸಾಕು ಇವತ್ತು. ಪುಕ್ಸೆಟ್ ಅವ್ರು ಹಾಕಿದ್ರು ಓಟು ಇವತ್ತು ಗೀತಾ ಶಿವರಾಜ್ಕುಮಾರ್ ಗೆಲ್ತಾರೆ. ಅವ್ರು ಇವತ್ತು ಇವ್ರಿಗೆ ಇದು ಕೃತಜ್ಞನೇ ಇಲ್ಲ ಅವರಿಗೆ. ಕೋಮ ಗಲಭೆ ಮಾಡಕ್ಕೆ ಅವರೇ ಸೃಷ್ಟಿ ಮಾಡಿ ಕೊಲೆ ಮಾಡಿಸಿ ನಮ್ಮ ಕಾಂಗ್ರೆಸ್ನವ್ರ ಮೇಲೆ ಹಾಕ್ತಾ ಇದಾರೆ ಸರ್ ಇವರು. ಅವರೇ ಕೋಮ ಗಲಭೆ ಮಾಡಿಸ್ತಿರೋದು, ಸುಳ್ಳೆ ಪ್ರದೇಶಗಳ ಮೇಲೆ ನಮ್ಮ ಮೇಲೆ ಹಾಕ್ತಾ ಇದಾರೆ ಇವರು.
shivamogga lok sabha ಕ್ಷೇತ್ರದಲ್ಲಿದ್ದೀವಿ. ಇಷ್ಟೊತ್ತು ಜೋರಾಗಿ ಬಿಸಿಲಿತ್ತು, ಈಗ ಒಳ್ಳೆ ಮಳೆ ಬರ್ತಾ ಇದೆ, ತಂಪು ತಂಪು ವಾತಾವರಣ. ಮತದಾರರಿದ್ದಾರೆ ನಮ್ಮ ಜೊತೆ, ಅವ್ರನ್ನೂ ಕೂಡ ಮಾತನಾಡಿಸ್ತಾ ಹೋಗೋಣ. ಮೇಡಮ್ ನಮಸ್ಕಾರ. ಮೇಡಮ್ ನಮಸ್ಕಾರ.
ನಮಸ್ತೆ.
ಯಾರ್ದು ಏನ್ ಆಯ್ಕೆ ಅಣ್ಣ ಈ ಸಲ ನಿಮ್ಮ ಎಲೆಕ್ಷನ್ ಅಲ್ಲಿ ನಿಮ್ಮ ಆಯ್ಕೆ?
ನಮ್ಮ BJP sir.
BJP. ಯಾಕಣ್ಣ BJP?
ಮೊದಲಿಂದನೂ BJP, ಇವಾಗಲೂ BJP, ಸಾಯೋ ತನಕನೂ BJP.
ಈಗಲೂ ಬಿಜೆಪಿ, ಬಿಜೆಪಿನೇ.
ಹಾಂ,
ಮೋದಿ ಮುಖ ನೋಡ್ಕೊಂಡ, ಯಡಿಯೂರಪ್ಪ ಮುಖ ನೋಡ್ಕೊಂಡ, ಹೆಂಗೆ?
ಮುಂಚೆಯಿಂದನೂ ಪಕ್ಷದ ಮುಖ ನೋಡ್ಕೊಂಡೇ ಹಾಕೋದು ಸರ್.
ಪಕ್ಷದ ಮುಖ ನೋಡ್ಕೊಂಡೆ ಹಾಕೋದು. ಈಗ BY Raghavendra, Eshwarappa ಹಾಗೇನೆ ಗೀತಾ ಶಿವರಾಜ್ ಕುಮಾರ್, ಇವರು ಮೂರ್ ಜನರ ಬಗ್ಗೆ ನಿಮ್ಮ ಅಭಿಪ್ರಾಯ ಅಣ್ಣ?
ಅದೆಲ್ಲ ಗೊತ್ತಿಲ್ಲ ಸರ್, ನಾವು ಮುಂಚೆಯಿಂದನೂ BJP, Raghavendra BJP ಅಷ್ಟೇ.
ರಾಘವೇಂದ್ರ.
ಹಾಂ,
ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಏನೂ ಆಗಲ್ಲ ಸರ್, ಎಲೆಕ್ಷನ್ ತನಕ ಅಷ್ಟೇ, ಆಮೇಲೆ ಎಲ್ಲ ಫ್ಲಾಪ್ ಆಗುತ್ತೆ ಸರ್ ಅವ್ರದ್ದು.
ಮೋದಿ ಬಗ್ಗೆ?
ಮೋದಿ ಬಗ್ಗೆ ಏನೂ ಹೇಳೋಕ್ಕಾಗಲ್ಲ sir, full top and top. ಅವ್ರು ಇದ್ದಿದ್ದಕ್ಕೆ ಈ ದೇಶ ಇಲ್ಲಿ ತನಕ ಬಂದಿದೆ, ಇಲ್ಲಾಂದರೆ ಪಾಕಿಸ್ತಾನ ಆದಂಗೆ ಯಾವಾಗಲೂ ಬರಬಾರ್ದಾಗಬೇಕಾಯ್ತು.
ನೀವು ಅಣ್ಣ shivamogga ಲೋಕಲ್,
ಹಾಂ, shivamogga ಲೋಕಲ್.
ನಮಸ್ತೆ ಸರ್.
ಈ ಬಾರಿ ನಿಮ್ಮ ಬೆಂಬಲ ಯಾರಿಗೆ ಮೇಡಮ್?
BJP
BJP. ಯಾಕೆ ಬಿಜೆಪಿ ಮೇಡಮ್?
ತುಂಬ ಇಂಪ್ರೂವ್ಮೆಂಟ್ ಇದೆ, ವರ್ಕ್ ಮಾಡಿರೋದು ನೋಡಿದ್ದೀವಿ.
BY Raghavendra ಅವರ ಅಭಿವೃದ್ಧಿ ಕಾರ್ಯಗಳು ಇಷ್ಟ ಆಯ್ತು ನಿಮಗೆ ಮೇಡಮ್?
ಹೌದು ಹೌದು,
ಒಂದ್ ಕಡೆಯಲ್ಲಿ ಈಶ್ವರಪ್ಪನವರು ಕೂಡ ಬಂಡಾಯ ಎದ್ದು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕಂಪೇರಿಟಿವ್ಲಿ ಇವ್ರದ್ದು ಜಾಸ್ತಿ ಇದೆ ಅಂತ.
ಎಸ್, ಈಶ್ವರಪ್ಪ ಮೇಲೆ ಅಭಿಮಾನ ಇದೆ ನಿಮಗೆ.
ಹಾಂ, ಅಫ್ಕೋರ್ಸ್ ಇರುತ್ತೆ.
ಎಸ್, ಗೀತಾ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ
ಅವ್ರು ಇವಾಗ ನ್ಯೂ ಕ್ಯಾಂಡಿಡೇಟು, ಬಟ್ ನಾವು ವರ್ಕ್ ಮಾಡಿರೋದನ್ನ ನೋಡಬೇಕಲ್ಲ.
ನೋಡ್ತೀರಾ? ಮೋದಿ ಮುಖ ನೋಡ್ತೀರಾ, ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಯೋಜನೆಗಳನ್ನ ನೋಡ್ತೀರಾ?
ವರ್ಕ್ ಯಾರು ಮಾಡಿದಾರೆ ಅವ್ರನ್ನ ನೋಡ್ತೀವಿ.
ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಗಳು ಇಷ್ಟ ಆಯ್ತಾ ನಿಮ್ಗೆ?
ಇಲ್ಲ, ಕೆಲವು ಇಷ್ಟ ಆಗಿಲ್ಲ.
ಕೆಲವು ಇಷ್ಟ ಆಗಿಲ್ಲ. ಎಸ್, ನಿಮ್ಮ ಆಯ್ಕೆ ಯಾರು ಮೇಡಮ್?
ಆಯ್ಕೆ ಅಂದರೆ ಹಾಗೇನಿಲ್ಲ, ಯಾರು ಸ್ವಲ್ಪ ಪ್ರೋಗ್ರೆಸ್ ಇದು ಮಾಡ್ತಾರೆ, ಸೊ ಅವರಿಗೆ, ಅವರು ಇವರು ಅಂತ ಏನಿಲ್ಲ.
ಅವರಿಗೆ ಅವರು ಇವರು ಅಂತ ಇಲ್ಲ. BY Raghavendra, Geetha Shivaraj Kumar and Eshwarappa, ನಿಮ್ಮ ಅಭಿಪ್ರಾಯ ಏನ್ ಮೇಡಮ್?
ನಾವು ಆ್ಯಕ್ಚುಲಿ ಶಿವಮೊಗ್ಗದವರಲ್ಲ,
ಶಿವಮೊಗ್ಗದವರಲ್ಲ, ಇಲ್ಲಿ ಅವರು ಮೇಡಮ್ ನೀವು?
ನಾವು ಸಿರ್ಸಿ.
ಶಿರಸಿ ಅವರು. ಶಿರ್ಸಿಯಲ್ಲಿ ಬಿಜೆಪಿ ಗೆಲ್ಬಹುದಾ ಈ ಬಾರಿ ಉತ್ತರ ಕನ್ನಡದಲ್ಲಿ?
ಗೊತ್ತಿಲ್ಲ.
ಬಿಜೆಪಿ ಮಾಜಿ ಸ್ಪೀಕರ್ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಆ್ಯಕ್ಚುಲಿ ಸಿರ್ಸಿಲಿ ಇಷ್ಟು ವರ್ಷದಿಂದ ಇವ್ರು ಯಾರು ಸ್ಪೀಕರ್ ವಿಶ್ವೇಶ್ವರಯ್ಯನವ್ರು ಏನೂ ಇಂಪ್ರೂವ್ ಮಾಡಿಲ್ಲ.
ಹೌದು,
ಸೊ ಗೊತ್ತಿಲ್ಲ,
ಗೊತ್ತಿಲ್ಲ. ಒಂದು ಟಫ್ ಫೈಟ್ ಕೊಡ್ಬೋದಾ?
ಕೊಡ್ಬೋದು.
ಈಗ ಮೋದಿ ಅವರ ಯೋಜನೆಗಳು, ಪ್ರಧಾನಿ ನರೇಂದ್ರ ಮೋದಿ ಅವರ ಯೋಜನೆಗಳು, ಹಾಗೇನೆ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು, ಯಾವ್ದು ಇಷ್ಟ ಆಯ್ತು ನಿಮ್ಗೆ?
ಆ್ಯಕ್ಚುಲಿ ಹೇಳಬೇಕು ಅಂದರೆ ನಂಗೆ ಮೋದಿಯವ್ರ ಯೋಜನೆ ಏನಿದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸಿದ್ದರಾಮಯ್ಯನವ್ರದ್ದು ಯೋಜನೆ ಏನು ಅಂದರೆ ಈಗ ಬಸ್ ಫ್ರೀ ಕೊಟ್ಟಿದ್ದಾರೆ ನಿಜ, ಬಟ್ ಅದು ಅಷ್ಟು ಯೂಸ್ ಆಗ್ತಿದೆ.
ಹ್ಮ್
ಆದರೆ ಏನಂದರೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತಿದೆ ಅದರಿಂದ.
ಹ್ಮ್
ನೆಕ್ಸ್ಟ್ 2000 ಓಕೆ. ಆಮೇಲೆ ಅಂದರೆ ಎಜುಕೇಷನ್ ಮಾಡದಿರೋರಿಗೆ 3000 ಓಕೆ, ಬಟ್ ಅದನ್ನ ಅವರು ಯುಟಿಲೈಸ್ ಮಾಡ್ಕೋತಿದ್ದಾರೋ ಇಲ್ವೋ ಗೊತ್ತಿಲ್ಲ.
ಹ್ಮ್ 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 ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಇಷ್ಟ ಆಯ್ತು.
ಸೊ ಹಾಗಾಗಿ 50-50
ಬಸ್ ಬಂತ?
50-50.
ಬಿಜೆಪಿನ ಕಾಂಗ್ರೆಸ್?
BJP.
BJP. ಯಾಕೆ ಬಿಜೆಪಿ? ಬಿಜೆಪಿ ಅವರು ಸತತವಾಗಿ ದಾವಣಗೆರೆ ಲೋಕಸಭಾ ಕ್ಷೇತ್ರವನ್ನು ಗೆದ್ಕೊಂಡು ಬರ್ತಾ ಇದ್ದಾರೆ, ಒಂದ್ ಚೇಂಜಸ್ ಬಯಸಬಲ್ವಾ ನೀವು?
ಗೆದ್ಕೊಂಡು ಬರ್ತಾ ಇದ್ದಾರೆ. ಹಾಂ, ಗೆದ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಸ್ಕೂಲ್ ಮಕ್ಕಳಿಗೆಲ್ಲ ಬ್ಯಾಗು, ಎಕ್ಸೈಸ್ ಎಲ್ಲ ಕೊಡ್ತಾ ಇದ್ದಾರೆ.
ಹ್ಮ್ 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 ಅದಕ್ಕೋಸ್ಕರ ಬಿಜೆಪಿ.
BJP, BJP.
Lata Mallikarjun ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇವರೆಲ್ಲ ನಮಗೆ ಈಗ ಗೊತ್ತಪ್ಪ.
ಗೊತ್ತಿಲ್ಲ. ಮೋದಿ ಆಡಳಿತ ಖುಷಿ ಕೊಡ್ತಾ?
ಹಾಂ, ಖುಷಿ ಪಡ್ತೀನಿ.
ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು?
ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಗಳು ಅದೇ ಕಾಲೇಜಿಗೆ ಬರ್ತಾರೆ, ಅವರಿಗೆ ತೊಂದರೆ ಬಸ್ಸಿಗೆ, ಅದಕ್ಕೆ ಅದೇ ಅದೊಂದಷ್ಟೇ.
ಅದೇ ಏನು ಓದ್ತಾ ಇದ್ದೀರಾ ಬ್ರದರ್?
ಕಾಲೇಜ್. ನಾವು M.Com first year M.Com.
MCom ಓದ್ತಾ ಇದ್ದೀರಾ. ಒಳ್ಳೇದಾಗ್ಲಿ. ಎಷ್ಟನೇ ಓಟ್ ನಿಮ್ದಿದು?
ನಮ್ಮ ಮೂರನೇದು.
ಮೂರನೇ ಓಟು. ಮೂರನೇ ಓಟು ಒಳ್ಳೆ ಅಭ್ಯರ್ಥಿಗೆ ಹಾಕಿ ಅಂತ ವಿಶ್ ಮಾಡ್ತಾ ಇದ್ದೀವಿ. Thank you.
Thank.
ಶಿವಮೊಗ್ಗಕ್ಕೆ ಬಂದ್ವಿ. ಶಿವಮೊಗ್ಗದಲ್ಲಿ ಬಿಸಿಲು ಇತ್ತು, ಮಳೆನೂ ಬಂತು, ಸಾಕಷ್ಟು ಜನರು ತಮ್ಮ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ರು. ಯಾರಾಗಬೇಕು ಇಲ್ಲಿನ ಸಂಸದರು shivamogga lok sabha ಕ್ಷೇತ್ರದಲ್ಲಿ? BY ರಾಘವೇಂದ್ರನ, ಹಾಗೇನೆ ಈಶ್ವರಪ್ಪನವರ, ಇನ್ನೊಂದು ಕಡೆಯಲ್ಲಿ ಗೀತಾ ಶಿವರಾಜ್ಕುಮಾರ್ ಅವರ ಒಂದಷ್ಟು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಅಖಾಡ ಕಾರ್ಯಕ್ರಮ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ಬಳಿಕ. ಬ್ರೇಕ್ನ ಬಳಿಕ ಅಖಾಡ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. shivamogga ಮತದಾರರ ನಾಡಿಮಿಡಿತವನ್ನ ಅರಿಯುವಂತ ಕೆಲಸವನ್ನ ನಿಮ್ಮ Zee Kannada News ಮಾಡ್ತಾ ಇದೆ. ಮತ್ತಷ್ಟು ಮತದಾರರನ್ನ ಮಾತನಾಡಿಸ್ತಾ ಹೋಗೋಣ ಬನ್ನಿ. ಅಖಾಡ ರಂಗೇರ್ತಾ ಇದೆ ಶಿವಮೊಗ್ಗದಲ್ಲಿ. ಈ ಬಾರಿ ತ್ರಿಕೋನ ಸ್ಪರ್ಧೆ ಏರ್ಪಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಂದು ಕಡೆಯಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ಅವರ ಪುತ್ರ BY Raghavendra, ಹಾಗೇನೆ ಮಾಜಿ ಸಿಎಂ ಬಂಗಾರಪ್ಪ ಅವರ ಪುತ್ರಿ ಗೀತಾ ಶಿವರಾಜ್ಕುಮಾರ್ ಅವರು ಅಖಾಡದಲ್ಲಿದ್ರೆ, ಇನ್ನೊಂದು ಕಡೆ ಬಂಡಾಯದ ಬಾವುಟವನ್ನ ಹಾರಿಸೋರು ಈಶ್ವರಪ್ಪನವರು. ಎಲ್ಲಾ ವ್ಯಕ್ತಿಗಳ ಪರವಾಗಿ, ಮೂರು ಅಭ್ಯರ್ಥಿಗಳ ಪರವಾಗಿ ಸಾಕಷ್ಟು ಭಿನ್ನ ವಿಭಿನ್ನ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಕಾದ್ ನೋಡ್ಬೇಕಾಗತ್ತೆ shivamogga lok sabha ಕ್ಷೇತ್ರದ ಅಧಿಪತಿ ಯಾರಾಗ್ತಾರೆ ಅಂತೇಳಿ ಅದನ್ನ ನಿರ್ಧಾರ ಮಾಡೋರು ಮತದಾರರೇ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ತಿಳಿದುಕೊಳ್ಳೋಣ. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ಸಂಪತ್ ಭಂಡಾರು, Zee Kannada News, Shivamogga.